ಅದ್ರ ಅಪ್ಪ ಮಗ ಹೇಳಬೇಕೀಗ. ಕಾಕ, ಇದು ನಿರ್ಣಯ ನೀವೇ ಕೊಡಬೇಕು.
ಸೋಮರ ಹೋಗ್ಯಾನ ಏನು ಜಕ್ರ?
ಆ ಸೋಮರಾಯಗೌಡ ಹೋಗಿ ಸಾವಂತಿ ಮಕ್ಕಳ ಪಾಲ ಸವನ ಮಾಡ್ಯಾನ, ಇಲ್ಲಿ ಜಕ್ಕಪ್ಪ ಮಾಳಪ್ಪ ಹೋಗಿ ಸಾವಂತಿ ಮಕ್ಕಳ ಪಾಲ ಸವನ ಮಾಡ್ಯಾರ.
ಜಕ್ರ.
ಹೇಳ ಮಗನ, ಹೇಳ.
ವಿಷಯ ಒಂದೊಂದು ಆಗಲಿ. ಒಂದು ಪಿಂಟು ಮಾಸ್ತರ್ ಹೋಗೈತೆ.
ಮತ್ತೆ ಹಚ್ಚಿರಿ.
ಎರಡು ಗಡ್ಡ ಹಾಕೊಂದಿನ ಗಡ್ಡ ಕಿತ್ತಿರ.
ನೀನ
ಗಡ್ಡ ಕಿತ್ತು ಅದ್ರ ನೋಡ್ರಿ, ಎಲ್ಲ ಭಾಳ ಬಿಸಿ ಆಗ್ತದ.
ಮಾತೇ ಮಾತೇ ಬಿಡೋಣ, ನೀ ಯಾಕೆ ಸಿಟ್ಟು ತಿಳ್ಕೊತಿ?
ಮಾತಿಗಂದ್ರ ಮಾತಿ ಹಂಗೆ ಇರ್ತದ.
ಏರ್ಲಿ ಏರ್ಲಿ, ನೀ ಯಾಕೆ ಪೆಡಸ್ಕೋತಿಪ್ಪ?
ನಮ್ಮ ಅಪ್ಪ ಹೇಳ್ತಾನಪ್ಪ ಅಂತ ಹೇಳ್ತಾನವ.
ಹಾ, ಆಯ್ತಾ.
ನೀ ಸುಮ್ಕೊಂಡ್ರಿ ನೀವು.
ಇಲ್ಲಿ ಸಭಾ ಪಂಡಿತರಲ್ಲಿ ಸಭೆ ಪ್ರಾರ್ಥನೆ.
ಹೌದು.
ಈಗ ಪಿಂಟು ಮಾಸ್ತರ್ ಕೇಳ್ದ, ಜಕ್ಕಪ್ಪ ಮಾಳಪ್ಪ ಬಂಡತನ ಮಾಡ್ರಂತೇಳಿ ಜಕ್ಕಪ್ಪ ಮಾಳಪ್ಪ ಬಂದಂತ ಹೇಳ್ದ. ಈಗ ನಮ್ಮ ಹೊನಪ್ಪ ಮಾಸ್ತರ್ ಏನಂದ, ಅಪ್ಪ ಸ್ವಲ್ಪ ಕಾಕ ಬಂದಾನ ಇಲ್ಲಿ, ನಮಗ ಆ ದೇವರ ಈ ದೇವರ ವ್ಯತ್ಯಾಸ ಇಲ್ಲ.
ಹೌದು.
ಹೆಂಗ ಹೊಲ ಅದ ಹಂಗೆ ಹರಗುದು ಅದು.
ಹೌದಾ? ಕರೆಕ್ಟ್ ಇದೆ.
ಆಡ ಹರಗುದಿಲ್ಲ.
ಹೌದಾ?
ಆಡ ಹರಿತಂದ್ರ ಅದಕ್ಕೆ ಕೊರತೆ ಬರ್ತೈತಿ.
ಹೌದು.
ನಾವು ಹೈನಾಳ ಮುತ್ಯ ಪದ ಕೇಳಿದೆವು, ದೇವ್ರಗೌಡರು ನೋಡಿದೆವು, ಅವ್ರ ಪದಾನು ಕೇಳಿದೆವು.
ಹೌದು.
ಮೇಲಾಗಿ ಹನುಮಂತಗೌಡರು ಮತ್ತು ತುಕಾರಾಮ್ ಮಹಾರಾಜರು ಇವು ಅಲ್ಲಿ ಕಡೆ ಹನುಮಂತಗೌಡರು ಎಷ್ಟು ನಮ್ಕ ಒಂದು 10 ವರ್ಷ ದೊಡ್ಡವ್ರು ಇದ್ರು ಅವರು.
ಹೌದು.
ತುಕಾರಾಮ್ ಮಹಾರಾಜರು ನಾವು ಅಲ್ಲಿ ನಮ್ಕ ಸಣ್ಣವ್ರಿ ಅವರು. ನಾವು ಕೇಳಕ್ಕಾಗಿ ನಮ್ಮಲ್ಲಿ ಹಿರಿಯರ ಮತ್ತ ಹುಲಿಜಯಂತಿ ಅಡಗಪ್ಪ ಮಾರಾಯ ಗುರು ಯಾರು?
ಯಾರಿಪ್ಪ?
ಗೋಪಾಲ ಮಾರಾಯ.
ಹೌದು.
ಗೋಪಾಲ ಮಾರಾಯ ನಾವು ಸ್ವತಃ ನೋಡಿದೆವು ಕಂಡೆ. ಗೋಪಾಲ ಮಾರಾಯಿ ಸ್ವಾಮರಾಯ ಮಹಾರಾಜ್ ಹೇಳ್ತಿರ್ವಿ ಮತ್ತೆ ಅಡಗಪ್ಪ ಮಾರಾಯ ಹಾಡ್ತಿರ್ವಿ. ಅವರು ನಮ್ಮ ಮುತ್ಯ, ನಮ್ಮ ಅವನು ತಾವ್ರ ಮನಿ ನಮ್ಮ ಕೊಳಗೇರಿಗೆ ನಮ್ಮ ಮುತ್ಯಗಳು ಹಾಡ್ತಿರು. ನಮ್ಮ ಮುತ್ಯಗಳು ಯಾರು ಹೇಳೋದಕ್ಕೆ ಹಳ್ಳಿ ಹನುಮನಾಡು ಬಿಳಿ ಭಾಷೆ ಪಟ್ಟಣಕ್ಕ ಎಲ್ಲಿಂದ ಸ್ವಾಮರಾಯಗೌಡ ಹೋದ? ಸೋನಾರಿ ಅಂದ.
ಹೌದು.
ಸೋನಾರ್ ಸಿದ್ದನಂತೆ ಅಲ್ಲಿ ಹೋದ, ಕಿಲ್ಲಾರ ಸೋನಾರ್ ಸಿದ್ದನ ಕಾಯಿಲಾಕ ಹಚ್ಚಿ ಅಲ್ಲಿ ಹೋಗಿ ಅಲ್ಲಿ ಹೋದನಿಗೆ ಈಗ ಯಾರು ಹೊನ್ನಪ್ಪ ಮಾಸ್ತರ್ ಹೇಳ್ದ, ಅಲ್ಲಿ ಸೌಂತಿ ಸರಿಪಲ್ಲ ಅವ್ ಮೊದಲು ಹುಲಿ ಮನೆಯಾಗ ಹಾಕರು.
ಹೌದು.
ಹುಲಿ ಚರ್ಮ ಸುರಿದ ಕಿಸಿದ ಹೊತ್ತು ಹೊಟ್ಟಿಗೆ ರಾಜ ಹುಲಿ ಚರ್ಮ ಮ್ಯಾಗ ಮಕ್ಕೊಂಡಿದ್ದ. ಮರುದಿನ ಮತ್ತೆ ಏನ್ ಮಾಡಿದ್ರು? ಆನೆ ಕೋಲೆಗೆ ಹಾಕಿದ್ರು. ಮರುದಿನ ಆನೆ ಕೋಲೆ ಆನೆ ಚರ್ಮ ತೆಗೆದ ಆನೆ ತಟ್ಟ ಮೇಲೆ ಮಕ್ಕೊಂಡಿದ್ದ. ಇವ ಬಂಡದ ಅಂತೇಳಿ ಅವ್ನ್ ಹೆಂಗ ತರ್ಬೇಕಂತೇಳಿ ಎರಡು ರೊಟ್ಟಿಗೆ ಹಗ್ಗ ಹಾಕಿದ್ರು.
ಹೌದು. ಹೌದು.
ಇಚ್ಚಿಕ್ 300 ಹರಿದಿತ್ತು, ಇಚ್ಚಿಕ್ 300 ಹರಿದಿತ್ತು. ಸ್ವಾಮಿರಾಯಗಳು ಈ ಕಡೆ ಜೋಲಿ ಹೊಡೆದ್ರು 300 ಬಾಟ ಊರ್ತಿತ್ತು, ಈ ಕಡೆ ಜೋಲಿ ಹೊಡೆದ್ರು 300 ಬಾಟ ಊರ್ತಿತ್ತು.
ಹೌದು ಹೌದು.
ಹಂಗ ತಂದ್ರು ಸ್ವಾಮಿರಾಯಗೌಡ ತಂದ ಭಾಷಣ ಮುಂದೆ ನಿಂದ್ರಿಸಿದ್ರು.
ಹೌದು.
ಅವಾಗ ಅಂದವ, ಇಟ್ಟು ನಾನು ಬಂಡು ಕೋರ ಮಂದಿರ್ಲಕ್ಕಾಗಿ 300 ತವ್ರ ನೀವು 7 ಮಂದಿ 11 ಮಂದಿ ಯಾರು ಹತ್ತಾರ ಇರ್ತಾರೆ. 300 300 ಇವಾಗ ನೀ ಸೋಚಿದೆ ಬಂಡು ಸ್ವಾಮಿರಾಯ ಅಂತ ಹೇಳಿದ್ರು ಅವನು.
ಹೌದು.
ಬಂಡು ಸ್ವಾಮಿರಾಯ ಅಂತ ಹೇಳಿ ಅಲ್ಲಿ ಅವ್ರ ಹೆಸರು ಬಿದ್ದಾರ ಬಂಡು ಸ್ವಾಮಿರಾಯ.
ನೀ ಯಾಕೆ ಬಿಟ್ಟು ಮಾತ್ರ ಹೇಳಿಲ್ಲ ಜಕಪ್ ಮಾಡತ್ತಂದ್ರೆ ಪ್ರತಿ ಮಾತಿನ ಸುಳ್ಳ ಸುಳ್ಳ ಮಾಡಿದ್ರೆ ಸಾಕ್ಷಿ ಮಾಡಿ ಹೇಳ್ತೀನಿ. ನಾ ಏನ್ ಹೊನ್ನ ಮಾತ್ರ ನಿನ್ನತ್ರ ಮಾತಾಡಲ್ಲ.
ಕೈ ಎದ್ದು ಕೈ ಮಾತಾಡ.
ಇದು ಮಾತ ನಮ್ಮ ಹಿರಿಯರು ಹೇಳುದು ಕರೆಕ್ಟ್ ಮಾತ್ರ ಕರೆಕ್ಟ್ ಕೈ ಅಂತ ಹೇಳ್ಬೇಕಾಗ್ತದೆ ಇದನ್ನು.
ಹೌದಾ?
ನಮಗಿಟ್ಟು ಗೊತ್ತದ, ಹಿರಿಯರು ಹೇಳ್ಕೊಂಡು ಬಂದಾರ. ಅಡಗಪ್ಪ ಮಾರಾಯ, ಅಡಗಪ್ಪ ಮಾರಾಯ ಗುರು ಗೋಪಾಲ ಮಾರಾಯನು ಹೇಳಿದನು.
ಹೌದು.
ಇದು ಕರೆಕ್ಟ್ ಮಾತದ, ಇದು ಸುಳ್ಳಲ್ಲ ಬರಲ್ಲ. ಯಾಕಂದ್ರೆ ಜಾರಿಗೆ ನಾವು ಆ ದೇವ್ರು ಅಟ್ಟೆ, ಈ ದೇವ್ರು ಅಟ್ಟೆ. ಯಾಕಂದ್ರೆ ನಾವು ಎಲ್ಲರೂ ಕೂಡ ಜಗಳ ಮಾಡ್ಕೊಂಡು ಬಂದೆವು. ಅವಾಗ ಇವು ಯೂಟ್ಯೂಬ್ ಚಾನಲ್ ಇಲ್ಲ ಆಯ್ತು. ಇದ್ರ ಕಾಲಾಗೆ ಇಲ್ಲಿ ಕಲಬುಡಿಯಾಗ ಜಿಗಜಾರಿ ಮಧು ಮಾರಾಗಿ ನನಗ ಬಡದಾಟ ಆಗೈತಿ, ಹಂಗ ಬಡದಾಟ ಹಿಂಗ ಬಡದಾಟ ಆಗೈತಿ.
ಹಾ.
ಈಗ ಹಂಗೆ ಬಾಬಾ, ಈಗ ಹಂಗ ಆದತ್ರಿ.
ಯಾಕ ಅದು ಈಗ ಬೇಡ. ಅದನ್ನೆಲ್ಲ ಮಾಡಿದೇವು ನಾವು. ಯಾಕ ಯಾರು ಎಟ್ಟೆಟ್ಟು ದುಡ್ದಾರ ಅವ್ರು ಪಡ್ಕೊಂಡಾರ. ನೀ ಯಾಕೆ ಬಿಟ್ಟು ಮಾತ್ರ ಇಂತ ಹೇಳಿಲ್ಲ ಮಾಳಿಗರಾಯ ಬಂಡ್ಕೊ ಅಂದ ಅಂತೇಳಿ ಇದು ಸುಳ್ಳ.
ಹೌದು.
ಅವ್ರು ಹಿಂದಿಂದ ಈ ಹೊರ ಮಾತ್ರ ಹೇಳಲ್ಲ, ಇದು ಒಡ್ಡಿ ಒಳಗೆ ಶಿಲಾಲಿಪಿ ಇವು ಈಗ ಎಲ್ಲ ಐತಿ, ನೀವು ವೈದ್ಯರಂತ ಅವ್ರು ಕೇಳದ ಭಾಷೆ ಅದ್ರ ಮ್ಯಾಲ ಲಿಪಿ ಬೀರ್ತಿರ್ ಜಕಪ್ಪ ಮಾಡಪ್ಪ ಅಂತೇಳಿ. ಅವಾಗ ಬಂಡಗೌಡ ಯಾರಂದ ಮುಂದೆ ನನ್ನ ಮಕ್ಕಳು ಬರ್ತಾರ ಅವ್ರ ಕೈ ಸೇರ ನಾವು ಒಯ್ಯಾಗ ಅಂತೇಳಿ ಹೊಳ್ಳಿ ಬಂದ ನಾವು.
ಹೌದು.
ಇಟ್ಟು ನಮ್ಗೆ ಗೊತ್ತ.
ಹೌದಾ? ಏ, ಮುಗೀತು, ಹಿರಿಯರು ಹೇಳಿದ್ರೆ ಮುಗೀತು. ಯಾರು ಇಲ್ಲ.
ಏನ ಇನ್ನೊಂದು ಮಾತ,
ಇನ್ನೊಂದು ಏನ್ರಿಪ್ಪ ಮಾತಾ?
ಮುದ್ದಾಯಿ ಮುದ್ದುಗೊಂಡಿಂದ ಆದಿಗೊಂಡ ಮಗ ಹುಟ್ಟಿದ.
ಹೌದಾ?
ಆದಿಗೊಂಡದ 6 ಮಂದಿ ಕಡಿ ಹುಟ್ಟ ಮಗ ಉಂಡಾಲ ಶಿವಪದ್ಮಗೊಂಡ.
ಹೌದಾ?
ಉಂಡ ಹಾಕೋತ ಊರಾಗ ತಿರುಗಾಡ್ತಿದ್ದ.
ಹೌದು.
ಮುಂದೆ ಒಂದ್ ದಿವಸ ಹೊಲಕ್ಕೆ ನೇಗಿಲಿ ಓಡ್ಬೇಕಂತೇಳಿ ಹೋದ. ಮನೆ ಹೊಲದೊಳಗೆ 3 ಕಣ್ಣಿನ ಹೊತ್ತಿಗೆ ನೇಗಿಲಿ ಹಚ್ಚಿದ.
ಹೌದಾ?
ಹೊತ್ತು ಹೊಡೆದ ಇಬ್ಬಾಗಾಯ್ತು. ಬನ್ನಿಗೆ ಸಾವಿರ ಬಗ್ಗೆ ಹೊರಗೆ ಬಂದು ಇವು ಕುರಿ ಅನ್ನೋದು ಗೊತ್ತಿಲ್ಲ, ಮರಿ ಅನ್ನೋದು ಗೊತ್ತಿಲ್ಲ, ಕೆಟ್ಟ ಹುಳ ಹುಟ್ಟಾವ ಅಂತ ಹೇಳಿ ಇವ ಉಂಡಾಡ ಪದ್ಮಗೊಂಡ ಎದ್ದಿರ್ತಕ್ಕಂಥ ಕುರಿ ಅದೇ ಗವ್ಯಾಗ ಹಾಕಿ ಮುಳ್ಳು ಹೆಂಟ ಒಡ್ಡಿ ಸುಟ್ಟ ಅಂತ ನಮ್ಮ ಪಿಂಟು ಮಾಸ್ತರ್ ಹೇಳ.
ಹೌದಾ? ಹೌದಾ?
ಪಿಂಟು ಮಾಸ್ತರ್ ಇನ್ನೊಂದು ಮಾತು ಹೇಳ್ದವ, ನೀ ಸುಟ್ಟಿದತ್ತ ಮಂಗಪ್ಪ ಮಾಸ್ತರ್ ನೀ ಹೇಳ್ತಿ, ನಿಮ್ಮ ಹರಟ ಗುರುಗಳು ಕಲ್ಮೇಶ್ ಮಾಸ್ತರ್ ಸುಟ್ಟಾರಂತ ಹೇಳ್ತಾರ.
ಏನಂದ್ರಿಪ್ಪ? ಹೌದು. ಹ್ಮ್ ಹ್ಮ್.
ಮತ್ತ ಅವ್ರದ್ದು ಕರೆನೋ ಇವ್ರದ್ದು ಕರೆನೋ ನೀ ಕೇಳವ.
ಹಾ ಹಾ.
ಈ ದೈವಕ್ಕೆ ನಾ ಕೇಳ್ತೇನೆ, ಯಾರೇ ಕೇಳಿ ಇವತ್ತು ಹಾಡ್ಕಿ ಎತ್ತಾದಾಗ ಕಲ್ಮೇಶ್ ಮಾಸ್ತರ್ ಜೋಡಿ ನಡೆದವ ಏನು ಹೊನ್ನಪ್ಪ ಮಾಸ್ತರ್ ಜೋಡಿ ನಡೆದವ, ಇದು ನೀವು ಹೇಳ್ಬೇಕಿಲ್ಲಿ.
ಏನ್ರಿಪ್ಪ? ಬಾಬನಾಥ್ ಮ್ಯಾಲ ನೋಡವ.
ಯಾಕ್ರಿ ಹಿಂದಿನ ಪಾಲಾಗ ನೀ ಏನು ಮಾತಾಡಿದ್ರೆ ಗೊತ್ತಿಲ್ಲ, ಅವ ಏನು ಮಾತಾಡಿದ್ರೆ ಗೊತ್ತಿಲ್ಲ. ನಾನು ನಿನಗೆ ಕೇಳ್ತೇನೆ, ಕುರಿಗಳು ಸುಟ್ಟಾವ ಹಂಡ ಹೇಗ ಬಣ್ಣ ಬದಲಾಗ್ಯಾವ.
ಹಾ. ಏನ್ರಿಪ್ಪ?
ಮತ್ತೀಗ ಸದ್ಯಕ್ಕ ಆಕಳುಗಳು ಕೆಂಪದಾವ, ಕರಿವದಾವ, ಬಿಳಿವದಾವ, ಹಂಡ ಇವಿದ್ರು ಯಾರು ಸುಟ್ರು?
ನೀನೇ ಹೇಳುದು.
ಅದು ಬೇಕಲ್ಲ.
ಬೇಕಲ್ಲ ಇದಕ್ಕ. ಇದು ಉಂಡಾರ ಪದ್ಮಗಳು ಸುಟ್ಟ.
ಹೌದು.
ಇವು ಜಗತ್ತಿನೊಳಗೆಲ್ಲ ಪ್ರಾಣಿಗಳ ಇದ್ರ ಯಾರು ಸುಟ್ರು?
ಹೌದು. ಪಿಂಟು ಸರ್ ಬೇಕ್ರಿ ಸರ್.
ಇದ್ರ ಬಣ್ಣ ಯಾರು ತಂದಾರ?
ನಿನಗೊಂದು ಮಾತು ಹೇಳ್ತೀವಿ, ಮೊದಲು ಇಂಥ ಬಣ್ಣದ 12 ಬಣ್ಣದ ಕುರಿಗಳು ಹುಟ್ಟ್ಯಾವ, ಹುಟ್ಟುವಾಗ ಬಣ್ಣದಾವ ಅಂತೇಳಿ ನಾ ಇವತ್ತು ಸಿದ್ಧ ಮಾಡ್ತೀವಿ, ನಾ ಮಾಡ್ತೇವೆ.
ಹಾ. ಇಲ್ಲ.
ಯಾಕ್ರಿ
ಹೌದಾ?
ನಿಮಗೆ ಕಲ್ಯಾಣ ಕಲ್ಯಾಣ ಹೇಳ್ಯಾನ್ರಿ.
ಯಾರಿಗೆ?
ನಿಮಗೆ.
ನನಗೆ ಕೇಳ್ತಾರೆ, ಕಲ್ಮೇಶ್ ಮಾಡ್ತಾರೆ, ಅವನ ಮುಂದೆ ಹೇಳಂತವ.
ಯಾರೇ ನಿಮ್ಮ ಗುರು ಅದನವ?
ಇಲ್ಲ.
ಗುರು ಅದಾನ ಇಲ್ಲ.
ನೋಡಿ, ವಿಷಯಕ್ಕೆ ಗುರು ಅಲ್ಲ, ವಿಷಯಕ್ಕೆ ಇವತ್ತು ನಮ್ಮ ಜೋಡಿ ಯಾರು ಬಿಟ್ಟು ಮಾಸದ ಕುಸ್ತಿ ಐತೋ ಅವನ ಕುಸ್ತಿ ಮೂರನೇದವ್ರು ಇಲ್ಲಿ.
ಇಲ್ಲಿ ಯಾರು
ಅವನ ಹೆಸರು ಇಲ್ಲ ಯಾಕೆ ಹೇಳುದು?
ಹರಕೆ ಯಾರ್ಯಾರು ನಡ್ದಾವ ಬೇಕ?
ಒಬ್ಬ ಬೇಸಾಗಿರ್ತಾನ, ನೀ ಯಾಕಾಗಿ ಅಂದ್ರೆ?
ಯಾಕ್ರಿ? ಕಲ್ಮೇಶ್ ಮಾಡ್ತಾರೆ ಹಂಗದಾನ, ಹಳ್ಳೂರು ಸತ್ತಾಕ ಹಂಗದಾನ ಅಲ್ಲ, ಆ ಮಾತು ಇಲ್ಲಿ ಯಾಕತ್ತ?
ಇಲ್ಲಿ ಯಾರು ನೋಡಿ ಹರಕೆ ನಡ್ದಾವ ಅಟ್ಟ ಮಾತಾಡುದು.
ಇನ್ನೊಂದು ಮಾತು ಕೇಳೋ ನನಗ.
ಏನಂದ್ರಿಪ್ಪ?
ಮುದ್ದಾಯ ಮುದ್ದುಗೊಂಡ ಲಗ್ನಕ್ಕಿಂತ ಒಂದು ಕುರಿ ಅದ ಅಂತ ಹೇಳ್ತಿ. ಮತ್ತು ಪದಮಗೊಂಡ ಕುರಿ ಹುಟ್ಟಿಸಬೇಕಾದ್ರೆ ಕೊನೆ ಮೇಲೆ ತೋಟ ಕೇಳವ. ದೈವ ವಿಚಾರ ಮಾಡಿ.
ಹೆಂಗ್ರಿಪ್ಪ?
ಕುರಿ ಮೊದಲೇ ಹುಟ್ಟಾವ ಬ್ರಹ್ಮ ಕುರಿ ಕಾಯ್ದಾನ, ವಿಷ್ಣು ಕುರಿ ಕಾಯ್ದಾನ, ಪಾರ್ವತಿ ಕಾಯ್ದಾನ, ಪರಮಾತ್ಮ ಅವರ ಜೊತೆ ಷಣ್ಮುಖ ಮತ್ತು ಗಣಪತಿ ಕೂಡ ಕುರಿ ಕಾಯ್ದ.
ಹೌದು.
ಮುಂದೆ ಅದೇ ಕುರಿ ಕಾಯ್ದು ಕಾಯ್ದು ಬ್ಯಾಸತ್ತ ಇದೇ ಒಂದು ಜಾಗೃತಿ ಪೂರ್ವ ಭೂಮಿ ಒಳಗ ಮೂರು ಕಣ್ಣಿನ ಹುತ್ತಿನೊಳಗ ಕುರಿ ಹಾಕಿ ಪಾರ್ವತಿ ಮೂಗಿನಾಗಿರ್ತಕ್ಕಂಥ ಮುತ್ತಿನ ಮೂಗುತಿಯನ್ನ ಅದಕ್ಕೆ ಕೀಲಿ ಜಡದು ಹೋಗ್ಯಾರ. ಮುಂದೆ ಅವೇ ಕುರಿ ಉಂಡಾರ ಪದ್ಮಗೊಂಡು ಕೈವಾಸ ಆಗುತ್ತೆ. ಇದನ್ನು ಸಿದ್ಧ ಮಾಡಿ ಮಂಗಳಾರತಿ ಮಾಡ್ತೀನಿ ನಾನು.
ಬ್ಯಾಡ ಮಕ್ಕೋಣ, ಗಾಡ ಮಕ್ಕೋಣ.
ಅಲ್ಲ, ಬಾಬಾ ಗೋಡೆ ಆಡಕ್ ಬಂದಾರ ತಿಳ್ಕೊಂಡು ಬಿಟ್ಟು ಮಾಸ್ತರ.
ಕಣ್ಣಾಗ ಹೆಂಗ್ ಕಣ್ಣೀರ್ ಆಗ್ಬೇಕ? ಇರ್ಲಾಕ ಮೂರ್ ಕೊಡ್ದಾನ.
ನೋಡು.
ಎರಡೇ ಪುಡಿ ಇಲ್ರಿ.
ಓಯ್.
ಅವ್ ಎರಡೇ ಪುಡಿ, ಮೂರು ಪುಡಿ ಇರ್ಲಿ.
ನೀ ಯಾಕೆ ಆಡೈತಿನ ಅವ್ರಿಗೆ ಮಾತಾಡ್ತಿ?
ನಿನಗೆ ಏನಲ್ಲ ಸಂಬಂಧಿಕದ ನಾನು.
ಈಗ
ಸುಮ್ಕೊಂಡ್ರೆ ನೀ ಎಲ್ಲಾರು ಕೂತಾರ, ನೀ ಯಾಕ?
ಹಿಂಗೆ ನೀ ಮಾಡ್ಬಾರ್ದು.
ಇಲ್ಲ.
ಹೌದು.
ಇನ್ನೊಂದು ಮಾತ.
ಏನ್ರಿಪ್ಪ?
ನಾವೊಂದ್ ಎರಡು ಮಾತು ಅವ್ರಿಗೆ ಕೇಳಿದೆವು.
ಏನ್ ಕೇಳಿದ್ರಿ ಎರಡು ಮಾತ?
21 ಮಂದಿ ಲಗ್ನ ತಯಾರು ಮಾಡಿದ್ರು. ಅವ್ರು ಎಷ್ಟು ಮಂದಿ ಲಗ್ನ ಆಯ್ತು? ಅವ್ರಿಗೆ ಕಂಬಳಿ ತಂದ್ರೆ ಏನು ಇಲ್ಲ. ಕಂಬಳಿ ತಂದಿಲ್ಲ ಅಂದ್ರೆ ಎಲ್ಲಿ ತಂದ್ರೆ ನಿಮ್ಮಲ್ಲಿ ಕುರಿ ಯಾರು ಕಾಯಿದ್ರು ಅಂತ ಕೇಳಿನ.
ಹೌದಾ?
ವಿಷಯ ಪಿಂಟು ಮಾಸ್ತರ.
ಯಾಕ್ ಬೇಕ್ರಿ ಸರ?
ಗೊತ್ತಿತ್ತು ಹೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು. ನಿಮ್ಮಲ್ಲಿ ಕಂಬಳಿ ಯಾರು ತಂದ್ರೆ, ಎಲ್ಲಿ ತಂದ್ರೆ, ನಿಮ್ಮಲ್ಲಿ ಕುರಿ ಯಾರು ಕಾಯ್ದ್ರು?
ಅನ್ನೋದ.
ಅವ ಅದಕ್ಕೆ ಹೇಳ್ದ, ಅಮೋಘ ಸಿದ್ಧ ಮುತ್ಯ ಪರಮಾತ್ಮನ ದುಡ್ಕೊಂಡಿದ್ದ, ಅವ ಇಚ್ಛಾ ಮಾಡಿದ್ದೆ ಆಗ್ತಿತ್ತು.
ಏನಂತ?
ಏನಂದ್ರಿ?
ಅವ್ರು ಅಂದ್ರೆ
ಇಚ್ಛಾ ಮಾಡಿದ್ದೆ ಆಗ್ತಿತ್ತು. ಅವನಿಗೆ 1007 ಮಂದಿ ಮಠ ಮನೆಗೆಲ್ಲ ಕಂಬಳಿನೂ ಬಂದಾವ, ಭಂಡಾರ ಬಂದಾವ, ಬೆಕ್ಕು ಬಂದಾವ, ಇಚ್ಛಾ ಮಾಡಿದ ಕೂಡ ಬಂದಾವ ಅಂತ ಹೇಳ್ದವ.
ಎಲ್ಲಿ ಬಂದು ಬೇಕಲ್ಲ.
ಒಂದು ಮಾತು ಕೇಳ್ತೀನಿ ನಿನಗ.
ಏನ್ರಿ?
ಎಲ್ಲಾ ಕತೆ ಅವನಿಗೆ ಹೇಳ್ಯಾನ ಈಗ. ಯಾವ ಗುಡ್ಡದ ಮೇಲೆ ಮುತ್ತೆ ಅಂತ ಅರಕೇರಿ ಊರಾಗ ಪದ್ಮಾವತಿ ಇದ್ರು.
ಹೌದು.
ಅತ್ತಿ ಸೇವಾ ಕಣ್ಣು ಮಾಡ್ತಿದ್ರು, ಮಾವನ ಸೇವಾ ಕೊಂತೆವು ಮಾಡ್ತಿದ್ರು.
ಹೌದು.
ಹೌದಿಲ್ಲ? 12 ವರ್ಷ ಮೇಲೆ ಮುಗಿದ ಮೇಲೆ ನಿನಗೆ ಫಲ ಕೊಡ್ತಾರಂತೆ ಅಮೋಘ ಮುತ್ತೆ ಕೊಂತೆವು ಹೇಳಿದ.
ಹೌದು.
ಕೊಂತೆವು ಹೇಳಿದಂತೆ ಆಕಿ ಒಂದು ದಿವಸ ಹೋಗುವಂತ ಸಂದರ್ಭದೊಳಗ ಹೋಗ್ಲಿಕ್ಕೆ ಲೇಟ್ ಆಯ್ತು. ಪದ್ಮಾವತಿ ಕಣ್ಣು ಹೇಳಿದ್ರು, ಇವತ್ತು ನಿಮ್ಮ ಮಾವ ಕೊಂತೆವು ಫಲ ಕೊಡಮ್ಮ, ಅದಕ್ಕಿಂತ ಮೊದಲು ನೀನೇ ಗುಡ್ಡಕ್ಕೆ ಹೋಗಿ ಆ ಫಲ ಎತ್ತುವ ಅಂದ್ರು.
ಏನಂತ? ಹೌದಾ?
ಈಗ ಕಣ್ಣು ಅತ್ತಿ ಮಾತಿಗೆ ಮಾವು ಹೋಗಿ ನಮಸ್ಕಾರ ಮಾಡು, ಕೊಂತೆವು ಕೊಡು ಫಲ ಅಮೋಘಸಿದ್ಧ ಕಣ್ಣು ಕೊಟ್ಟ.
ಹೌದಾ?
ಕೇಳ್ತೀನಿ ಪಿಂಟು ಮಾಸ್ತರ.
ಏನಂತ್ರಿಪ್ಪ?
ಮುಂದೆ ಕೊಂತೆವು ಕೊಡು ಫಲ ಕಣ್ಣವು ಕೊಟ್ಟ. ಮುಂದೆ ಕೊಂತೆವು ಹೋಗಿ ನಿಂತು, ತಂಗಿ, ಈ ಫಲ ಕಣ್ಣವು ಕೊಟ್ಟು ನಿನಗೆ ಫಲ ಇಲ್ಲ ಅಂದ.
ಹೌದು.
ಅಲ್ಲಿ
ಇದೇ ಫಲ ನಿನಗೆ ಮುಂದೆ 13 ದಿವಸದ ಮೇಲೆ ಬರ್ತಾನ ಅಂತ ಹೇಳ. ಇಲ್ಲಿ ನಿನಗೆ ಕೇಳ್ತೀನಿ ಪಿಂಟು ಮಾಸ್ತರ.
ಏನ್ರಿಪ್ಪ?
ಕೊಂತೆವನು ಸೊಸಿನಿ ಅದ, ಕಣ್ಣವನು ಸೊಸಿನಿ ಅದ, ಹೌದ್ರಿ? ಆ ಕೊಂತೆವು ಕೊಟ್ಟು ಕಣ್ಣವು ಕೊಟ್ಟಾರಲ್ಲ, ತಗೊಂತಾಗಿ ನಿನಗೂ ಒಂದು ಕೊಡ್ತೀನಿ ಅಂದ್ರೆ ಇಚ್ಛಾ ಮಾಡಿ ಅಕ್ಕಿಗೂ ಒಂದು ಕೊಡಬೇಕಾಗಿತ್ತ, ಯಾಕೆ ಕೊಡ್ಲಿಲ್ಲ?
ಅಲ್ಲಿ ಚಾಲಿಲ್ಲ.
ಅಲ್ಲಿ ಇಚ್ಛಾ ಆಗ್ಬೇಕಾಗಿತ್ತಲ್ಲ.
ಬೇಕಲ್ಲ.
ಒಟ್ಟು ಪಂಪ್ ಹೊಡಿದು ಬರೇ.
ಆ ಮತ್ತೆ ಇನ್ನೊಂದು ಮಾತ.
ಏನ್ರಿಪ್ಪ?
ಆ ವೀರ ಮಲ್ಕಾರ್ಜುನ 12,000 ತಂದು ಹೊಡೆದ. ಈಗ ಗುಬ್ಬೆ ಆಯನ್ ತಗೊಂಡು ಹೊಂಟ್ಲು, ನಿಮ್ಮ ಅಣ್ಣಗೆ ಒಂಬತ್ತೇ ಬರೋದು, 10 ಉಂಗ್ರ ಯಾಕೆ ತಗೊಂಡು ಹೊಂಟಂದ. ಅದಕ್ಕೆ ಕೇಳವ ಇವ ಅನಕ ಆಡಿದ್ದ ಹೋಗುದ್ರೊಳಗೆ ಅವನು 10 ಬಳ ಚಿಗ್ತಿದ್ದು, ಆ ಕಿರುಮಟ್ಟು ಚಿಗ್ತಿದ್ದು.
ಏನು? ಹೌದು.
10 ಬಳ ಎಲ್ಲ ಬಳ ಉದ್ದ ಮಾಡ್ದ, ಒಂದು ಉಗ್ರ ಇದ್ದಿಲ್ಲ. ಅದಕ್ಕ ಅಸಹ್ಯ ಆಗಿ ಕರೆದ ಅವ ಹೊಡೆದ ಹೇಳ್ದವ ಒಂದು ಮಾತು ಹೇಳ್ದ.
ಹೌದು. ಏನ?
ಯಾವ ಗುಬ್ಬೆವನ ಗಂಡ ಮಲ್ಕಾರ ಸಿದ್ಧರಿಗೆ ಶರಣ ಬಂದತ್ತ. ಯಾಕ್ರಿ ಹೇಳಿದ್ರಿ?
ಶರಣ.
ಮಲ್ಕಾರ ಸಿದ್ಧರಿಗೆ ಶರಣ ಬಂದತ್ತ. ಶರಣ ಬಂದ ಕೂಡ ಮಲ್ಕಾರ ಸಿದ್ಧ ಅವ್ನ ಡುಬ್ಬದ ಮೇಲೆ ತಪ್ಪಡಿಸಿರ್ತ, ಅವ್ನು ಸತ್ತತ್ತ. ಶಾಸ್ತ್ರ ಹೇಳ್ತದ ಪಿಂಟು ಮಾಸ್ತರ, ಶರಣ ಬಂದ ಒಂದು ಮರಳಿಲ್ಲತ್ತೆ.
ಹೌದಾ?
ಏನ್ ಹೇಳ್ತದ?
ಏನ್ರಿಪ್ಪ?
ಶರಣಂದವಂಗ.
ಶರಣ ನಾವು ಮರಳಿಲ್ಲ ಅಂತ ಹೇಳಿ ಶಾಸ್ತ್ರ ಹೇಳ್ತದ. ಅವಾರೇ ಗುಬ್ಬೆವನ ಗಂಡ ಶರಣ ಬಂದ ಮತ್ತೆ ನೀ ಹೇಳಿ, ಮತ್ತೆ ಇವ ಶರಣ ಬಂದವರಿಗೆ ಮರಣ ಮಾಡ್ಯಾರಂದ್ರ ಇವ್ರಿಗೆ ಇವರಲ್ಲಿ ಧರ್ಮ ನೀತತಿ ಇರುತ್ತೆ.
ಧರ್ಮ ಎಬ್ಸುತ್ತ ಧರ್ಮ ಎಬ್ಸ್ಬೇಕಲ್ಲ ತಂಗಿ ಗಂಡನು.
ಹೆಂಗ್ರಿ ಪಿಂಟು ಸರ?
ಯಾಕ್ರಿ? ಜಗತ್ತಿನ ನಿಯಮದ ಶರಣ ಅಂದವಾಗ ಮರಳಿಲ್ಲಂತೆ.
ಹೌದಾ?
ಮತ್ತೆ ಇವ್ಗೆ ಯಾಕೆ ಮರಣ ಆಯ್ತು? ಶರಣ ಅಂದಿದ್ರ ಇವ್ಗೆ ಯಾಕೆ ಮರಣ ಆಯ್ತು?
ಬೇಕಾ?
ಒಟ್ಟು ಗೊಳ ತೂರ್ಲತ್ತ ನೋಡು ಒಟ್ಟು ಏನ್.
ನೋಡು, ನಿನ್ನ ಗೊಲ್ಲ ಹೇಳ ಇನ್ನೊಂದು ಮಾತ.
ಏನ್ರಿ?